ಇವ್ ಸರ್ ಮಾತಾಡ್ತಾರ.
ಹಾ, ಕೊಡ್ರಿ.
ಹಲೋ.
ಹಾ ಸರ.
ಹೇಳ್ರಿ.
ನಾವು ಕೆಂಗನೂರ್ ಪಂಚಾಯತಿ ಸದಸ್ಯರು ಮಾತಾಡೋದ್ರಿ.
ಆಯ್ತ್ ಆಯ್ತ್, ಹೇಳಿ ಹೇಳಿ ಹೇಳ್ರಿ ಹೇಳ್ರಿ, ಏನ್ ಆಗ್ಬೇಕು ಹೇಳ್ರಿ. ನೀವು
ಅಲ್ಲಿ ಹೇಳ್ತಾನ್ರಿ, ವಾದ ತಿಂಗಳ 22ಕ್ಕ ಮೀಟಿಂಗ್ ಕ್ಯಾನ್ಸಲ್ ಮಾಡಕ ನಿಮ್ಮನ್ನ ನೋಟಿಸ್ ಕಳ್ಸೀನಿ ಸರ್ ನಾ.
ಕ್ಯಾನ್ಸಲ್ ಮಾಡಕ್ ನಾನ್ ಬರಂಗಿಲ್ರಿ.
ಅಲ್ರಿ, ಅದಕ್ಕೆ ಉತ್ತರ ಕೊಡ್ಬೇಕಲ್ರಿ ನೀವು, ಬರ್ತೈತೆ ಬರೋಂಗಿಲ್ಲ ಅನ್ನೋದರ.
ಯಾವ್ದ್ರಿ?
ಮೀಟಿಂಗ ಈಗ ನೋಡ್ರ, ನಮ್ಮ ಮ್ಯಾಲ ನೀವು, ಈಗ ಗ್ರಾಮ ಪಂಚಾಯತ್ ಮ್ಯಾಲ ನೀವು.
ಹೌದ್ರಿ.
ಮತ್ತ ಇವ್ರು ಹೇಳ್ದ ಕೇಳ್ದ ಅಲ್ರ, 7 ದಿನದ ಮುಂಚಿತವಾಗಿ ನೋಟಿಸ್ ಕಳ್ಸ್ಬೇಕ.
ಹಾ.
ಅದ್ರಾಗ ಸರ್ಕಾರಿ ರಜೆ ಇದ್ದಾಗ ನೋಟಿಸ್ ತಗೋರಿ ಅವ್ರು 2 ದಿನದಾಗ ಬರೇ.
ಹಾ ಹಾ.
ಮತ್ತ ಅದಕ್ಕ ನಾ ಅವ್ರಿಗೆ ಹಾಕೇನಿ, ಮತ್ತ ನಿಮ್ಗೂ ನೋಟಿಸ್ ಹಾಕ್ಯಾರ. ನೀವು ಆದಾಗ ನಿಮ್ ಫೋನ್ ಹಚ್ಚಿನಿ, ನೋಟಿಸ್ಗಳು ಓದ್ತಿರಲ್ಲ, ಏನು ಇಲ್ಲ.
ಎಲ್ಲಾರ್ಗು ಬರ್ಕೋತ ಕುಂಡ್ರಾಕ ಅಲ್ರಿ ಇಲ್ಲಿ ಫೈನಾನ್ಷಿಯಲ್.
ಆಗುಲ್ರಿ ಮತ್ ಸರ್. ಅಲ್ಲ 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 ಸರ್, ನೀವು ಮತ್ತೆ ಎದಕ್ಕದ್ರಿ ಎಲ್ಲ ಅರ್ಜಿ ಬರ್ಕೊಂಡ್ ಕುಂದ್ರಾಕ ಮತ್ತೆ ನೀವ್ ಎದಕ್ಕದ್ರಿ?
ಅಲ್ಲಲ್ಲ, ಎಲ್ಲಾನು ಅರ್ಜಿಗ ಅದಕ್ಕ ಟೈಮ್ ಇರ್ತೈತಿ, ಬರೀತಿರ್ತಾರ. ಒಂದೊಂದ್ ನಿಮ್ಕಿಂತ ಹಿಂದಿದ್ದ ಎಲ್ಲಾ ಲೆಟರ್ ಬರ್ತಾವ.
ಹೌದ್ರಿ, ಟೈಮ್ ಅಂತ ಓಕೆ ಸರ್, ನಾ ಒಪ್ಕೋತೇನ್ರಿ. ಈಗ ಒಂದ್ ಸಾಮಾನ್ಯ ಸಭೆ ಕರಿಬೇಕಾದ್ರ ಸದಸ್ಯರಿಗೆ ಎಷ್ಟು ದಿನ ಮುಂಚಿತ ನೋಟಿಸ್ ಕೊಡ್ಬೇಕು ಹೇಳಿ ಸರ್?
ಯಾರ್ಗ್ರಿ?
ಸದಸ್ಯರಿಗೆ.
ಹಾ, ತುರ್ತು ಇದ್ರ 3 ದಿವ್ಸ, ತುರ್ತು ಇರ್ಲಿಲ್ಲ ಅಂದ್ರ ಡೈರೆಕ್ಟ್ 7 ದಿವ್ಸ ಟೈಮ್ ಇರ್ತೈತ್ರಿ.
ಹಾ, 7 ದಿನ ಇರ್ತತ್ರಿ. ಮತ್ತ ಅದ್ರಾಗ ಇವ್ರು ಗೌರ್ಮೆಂಟ್ ರಜೆ ಇದ್ದಾಗ ಮೀಟಿಂಗ್ ಕರ್ತಾರ ಸರ್.
ಗೌರ್ಮೆಂಟ್ ರಜೆ ಐತಿ ತುರ್ತು ಅಂತಂದ್ರೆ.
ಗೌರ್ಮೆಂಟ್ ರಜೆ ತುರ್ತು ಅಲ್ಲ ಅಲ್ರಿ, ಏನು ತುರ್ತು ಇರಾಕಿಲ್ರಿ. ಹಲೋ.
ಹಾ, ಹೇಳ್ರಿ.
ತುರ್ತು ಅಂತ ಏನು ಇರಾಕಿಲ್ರಿ.
ಹಾ, ನೀವ್ ಇಲ್ಲ ಅಂದ್ರ ನಮ್ ಪಂಚಾಯತಿ ಕೇಳ್ಬೇಕಲ್ರಿ. ತುರ್ತು ಕುಡಿ ಸಲಹೆ ಕರ್ದಾರೋ ಎದಕ್ ಕರ್ದಾರ ಕೇಳ್ಬೇಕಲ್ಲ.
ಅಲ್ರಿ, ಅದಕ್ ನಾವು ಅಲ್ರಿ ಅವ್ರಿಗೆ ನಿಮ್ಗೆ ಕುಡಿಯಕ್ ಕಳ್ಸಲ್ರಿ, ನಾವ್ ಕೇಳ್ದಲ್ಲ, ನಾವ್ ನಿಮ್ಮನ್ ಕೇಳ್ಬೇಕಲ್ರಿ.
ಏ, ನೀವ್ ಅವ್ರ ಕೇಳಿದ್ರ ನನಗ್ ಕೇಳಿದ್ರ ಅಂತಲ್ಲ, ನಮ್ ಕಡೆಯಿಂದ ಆತಂದ್ರ ನಮ್ಮಿಂದ ಲೆಟರ್ ಮೂವ್ ಆಗಿರ್ತತ್ರಿ. ನೀವ್ ಬಂದ್ ಮುಟ್ರಿ ಹಾಕಿಲ್ಲ.
ಅಲ್ರ ಸರ, ನೀವು ಲೆಟರ್ ಅಲ್ಲ, ಇಲ್ಲಿ ಮಟ ನೀವು ನನ್ ಲೆಟರ್ ನೋಡಲ್ರ. ನೀವು ಹೋಗ ಗೌರ್ಮೆಂಟ್ ಸಾರ್ವಜನಿಕ ಸಿಮ್ ಸ್ವಿಚ್ ಆಫ್ ಇಟ್ಟ ಕುಂತ್ ಬಿಟ್ರಿ ಸರ್.
ಯಾವ್ದ್ರಿ?
ಹಾ, ಇದಾರಿ ಈಗ ನಿಮ್ಮ ಇದೈತಲ್ರಿ ಸಾರ್ವಜನಿಕ ಸಿಮ್.
ಹಾ.
ಆಫೀಸ್ ಸಿಮ್ ಐತಲ್ರಿ, ಅದ ನೀವು ಅಲ್ರಿ, ನಾ ಇನ್ನ ವಾಟ್ಸಾಪ್ ಮಾಡಿ ಒಂದ್ ತಿಂಗಳಾದ್ರು ನೀವು ಇಲ್ಲಿ ಮಟ ಯಾಕೆ ಅನ್ನೋದು ಎಲ್ಲ ಈ ಒಂದ್ ತಿಂಗಳಾದ್ರೂ ಕೇಳಿಲ್ಲ ನೀವು.
ಏ, ಅದು ಗೌರ್ಮೆಂಟ್ ನಂಬರ್ ಇದ್ ಇಲ್ಲ, ನನ್ ನಂಬರ್ ಐತ್ನ, ಎಲ್ಲರಿಗೂ ಕೊಟ್ಟೈತ್ಲ, ನೀವ್ ಯಾಕೆ ತಗೊಂಡಿಲ್ಲ ಅದನ್ನ?
ಅಲ್ಲ, ನಾವಲ್ರಿ, ಹೌದ್ರಿ, ನಾವ್ ಅಲ್ಲ, ನಮ್ಮ ಕೆಲಸ ಬಂದಾಗ ನಿಮ್ಮ ನಂಬರ್ ತಗೋಬೇಕ್ರಿ.
ಎಲ್ಲಾ PDO. ಆಯ್ತ್ ಆಯ್ತ್ ಹೇಳ್ರಿ. ಅಲ್ಲಿ ನೋಡ್ರಿ, PDO ಕೇಳ್ರಿ, ಏನ್ ಎದಕ್ ಕರ್ದಿದ್ರಿ, ಏನ್ ಕರ್ದಿದ್ರಿ ಚೆಕ್ ಮಾಡ್ಕೋರಿ. ಇಲ್ಲ ನಮ್ಮಿಂದ ನಾನು ರಿಪೋರ್ಟ್ ಕೇಳ್ತೇನೆ.
ಅಲ್ಲ, ನೀವು ಕೇಳ್ಬೇಕು ಸರ್, ಅವ್ರಕ್ಕಿಂತ ಅಲ್ರ ಸರ್, ಅವ್ರಕ್ಕಿಂತ ಮೇಲಾಧಿಕಾರಿ ನೀವು.
ಏ ಆಯ್ತಪ್ಪ, ನಿಂದ್ ನೋಡ್ತೀನಿ, ಲೆಟರ್ ನೋಡ್ತೀನಿ, ಅದಕ್ ಫಾರ್ವರ್ಡ್ ಮಾಡ್ತೀನಿ. ಅದ್ ಏನ್ ನಿನ್ ಹೇಳಾರ್ದ ಮೀಟಿಂಗ್ ಮಾಡಿದ್ರ ಅದ್ ನೋಡ್ತೀನಿ, ಕ್ರಮ ತಗೋತೀನಿ.
ನೋಡ್ರಿ ಸರ, ರೆಸ್ಪೆಕ್ಟ್ ಮಾತಾಡ್ರಿ, ಯಾಕ ಏನಂತ ಮಾತಾಡ್ಬೇಡ್ರಿ ಸರ.
ನಿನ್ ಮಾತ್ ಕೇಳಾಕ ಇದು ಕೂತಿಲ್ಲ ಇಲ್ಲಿ.
ಸರ ಸರ
ನಿನಗ್ ಏನ್ ಸಮಸ್ಯೆ ಐತಿ ಇಲ್ಲಿ ಆಫೀಸ್ ಬಂದು?
ಸರ, ಯಾಕ ಏನ ಅನ್ಬ್ಯಾಡ್ರಿ, ನಾನು ಒಬ್ಬ ಸದಸ್ಯ ಅದಾನ, ಯಾಕ ಏನಂತ ಮಾತಾಡ್ಬೇಡ್ರಿ ಸರ.
ಅದ್ ಇರ್ಲಿ ಅಂದ್ರೆ ಸದಸ್ಯರಿದ್ರ PDO ಕಡೆ ಹೋಗ್ಬೇಕು, ಕೇಳ್ಬೇಕಲ್ಲ.
ಏ, ಅವ್ರ ಮೇಲಾಧಿಕಾರಿ ನೀವು ರೀ ಸರ.
ನಮ್ಮ ಮ್ಯಾನೇಜರ್ ಕಡೆ ಇದ್ರ ಎಲ್ಲ ಬರೀ ಅರ್ಜಿ ಮಾಡ್ಕೊತ್ಕೊಂಡ್ರಿ ನಿಮ್ ಕೆಲ್ಸ.
ಅಲ್ಲ ಅಲ್ಲ, ನಾ ನಿಮಗ್ ಏನ್ ರಾಂಗ್ ಮಾತಾಡತ್ತಲ್ಲ, ನೀವು ಯಾಕ ಅಲ್ರಿ ಸರ, ಒಬ್ಬ ಸದಸ್ಯರಿಗೆ ಯಾಕ ಏನಂತ ಮಾತಾಡ್ತಾರ ಸರ, ಯಾಕ?
ಇಲ್ಲಿ ಮೀಟಿಂಗ್ ಆಗಿಲ್ಲ, ಮೀಟಿಂಗ್ ಲೆಟರ್ ಕೊಡ. ಏನ್ ಯಾಕಂತಂದ್ರಿ ಮತ್ತ?
ಅಲ್ರಿ, ಸಮಸ್ಯೆ ಇದು ಅಲ್ರಿ, ನಾನ್
ನಿಮ್ಗೆ ಏನ್ ಸಮಸ್ಯೆ ಐತಿ ಅಂತ ನನಗ್ ಲೆಟರ್ ಕೊಡ್ರಿ, ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ. ನಿಮ್ ಆಗೈತಲ್ಲ?
ಆಗೈತ್ರಿ, ಮತ್ತೆ ನೀವು ಅದನ್ನ ಕ್ರಮ ತಗೊಂಡ್ರಿ ಅಲ್ರಿ ಸರ್.
ಹಾ, ಮೀಟಿಂಗ್ ಆದ್ಮೇಲೆ ಒಂದ್ ಲೆಟರ್ ತಂದು ಕೊಡ್ರಿ ನನಗ. ಇಂತ ನಾನು ಮೀಟಿಂಗ್ ಕರ್ದಿದ್ರು
ನಾ ಸರ್ ಅಲ್ರಿ, ನಾ ಸರ್ ಅಲ್ರಿ, ಮೀಟಿಂಗ್ ಆಗೈತೆ, ನೀವು ನನಗೆ ಯಾಕೆ ಏಕ ಸೊನ್ನೆ ಮಾತಾಡತ್ತೀರಿ?
ಯಾರು ಹೇಳಿ ಕೋಚಂದ ಮಾತಾಡಿ ನಿನಗ? ರೀ ಹೆಚ್ಚ ಮಾತಾಡ್ಬೇಕಂತ ಕೇಳಂಗಿಲ್ಲ ನಿಮ್ಗ.
ಅಲ್ಲ, ನೀವು ಮಾತಾಡ ಅಲ್ಲ, ಅಲ್ಲ, ಈಗ ಮಾತಾಡತ್ತಾರಲ್ಲ.
ಏನಂತ ಏನ್ರಿ?
ಯಾಕ ಏನಂತ ಮಾತಾಡ್ತಾರ ಅಲ್ರಿ? ನಾನ್ ನಿಮ್ಗೆ ಏನಾರು ಏ ಕ್ವಶನ್ ಮಾತಾಡಿದನೋ, ಏನಾರು ರಾಂಗ್ ಮಾತಾಡಿದನೋ?
ನಾ ನಿಮ್ಗೆ ಯಾವಾಗ ಏ ಕ್ವಶನ್ ಮಾತಾಡಿ ನೀವು?
ಅಯ್ಯೋ ಅಲ್ರಿ, ರೆಕಾರ್ಡ್ ಐತ್ರಿ, ತಲೆ ಕೆಡ್ಸೋಬೇಡ್ರಿ, ನಾಳೆ ಬರ್ತೈತೆ.
ಕೇಳ್ರಿ ಕೇಳ್ರಿ ಅದನ್ನ. ನಾನು ಏನ್ ಹೇಳಿ ನಿಮ್ಗ?
ಓಕೆ ಸರ್, ಓಕೆ Sir.
ಅಲ್ಲಿ PDO.
ಅಲ್ಲ, ನೀವೊಬ್ಬ ಗ್ರಾಮ ಪಂಚಾಯತ್ ಸದಸ್ಯಗೆ ನೀವು ಏನ್ ಮಾತಾಡಿದ್ರಲ್ಲ, ಇದು ನಾಳಿಂದ ನಿಮ್ಗೆ ನಾ ತೋರ್ಸಂತ ಸರ್.
ಆಯ್ತಾಯ್ತು ಆಯ್ತು.
ಓಕೆ ಸರ್, ನಮಸ್ಕಾರ. ನೀವು.